ಅಂಬಲಿ ಹಳ್ಳದಲ್ಲಿ ಶ್ರೀ ಖಾಸ್ಗತ ಶಿವಯೋಗಿಗಳ ಹನ್ನೆರಡನೇ ವರ್ಷದ ಜಾತ್ರಾ ಮಹೋತ್ಸವ ವಿಜೃಂಭಣೆಯಿಂದ ಜರುಗಿತು. ಯಾದಗಿರಿ ಜಿಲ್ಲೆಯ ಹುಣಸಗಿ ತಾಲೂಕಿನ ಸುಕ್ಷೇತ್ರ ಅಂಬಲಿಹಳ್ಳ ಗ್ರಾಮದಲ್ಲಿ ದಿನಾಂಕ ಇಪ್ಪತ್ತೈದು ಮೂರು ಎರಡ್ ಸಾವಿರದ ಇಪ್ಪತ್ತೈದರಿಂದ ದಿನಾಂಕ ಎಂಟು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಶ್ರೀ ಯಲ್ಲಾಲಿಂಗ ಮಹಾರಾಜರ ಪುರಾಣ ಪ್ರವಚನಕಾರರಾದ ಶ್ರೀ ರಾಚಯ್ಯ ಸ್ವಾಮಿಗಳು ಹಿರೇಮಠ ಸಾಕಿನ್ ರೊಟ್ಟಡಗಿ, ಶ್ರೀ ವೀರೇಶ್ವರ ಪುಣ್ಯಾಶ್ರಮ ಗದಗ್ ಗವಾಯಿಗಳು, ಶ್ರೀ ನಾಗರಾಜ ಹೂಗಾರ ಕೊಡೆಕಲ್ ತಬಲವಾದಕರು ಬಸನಗೌಡ ಬಿರಾದರ ಸಾ ಜೋಕಾವಿ. ದಿನಾಂಕ ಎಂಟು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಪುರಾಣ ಮಹಾಮಂಗಲ, ದಿನಾಂಕ ಒಂಬತ್ತು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಬೆಳಿಗ್ಗೆ ಬೆಳ್ಳಿ ರಥೋತ್ಸವ ಸಕಲ ವಾದ್ಯ ವೈಭವಗಳೊಂದಿಗೆ ಗಂಗಾ ಸ್ನಾನ ಮಾಡಿ ತದನಂತರ ಊರಿನ ಜನ ಯುವಕರು ಕುಣಿದು ಕುಪ್ಪಳಿಸುವ ಮುಖಾಂತರ ಶೋಭೆ ತಂದರು. ಭವ್ಯ ರಥೋತ್ಸವದ ಚಾಲನೆಯನ್ನು ಶ್ರೀ ಸಿದ್ಧಲಿಂಗ ದೇವರು ತಾಳಿಕೋಟೆ ಅವರಿಂದ ಚಾಲನೆ ಮಾಡಲಾಯಿತು. ಅಂಬಲಿ ಹಳ್ಳದ ಗ್ರಾಮದಲ್ಲಿ ಸುತ್ತಮುತ್ತಲಿನ ಗ್ರಾಮಸ್ಥರು ಹಾಗೂ ಗುರು ಹಿರಿಯರು ಯುವಕರಿಂದ ಅತಿ ವಿಜೃಂಭಣೆಯಿಂದ ಅಜ್ಜನ ರಥೋತ್ಸವವನ್ನು ಊರಿನ ತಾಯಂದಿರು ಹಾಗೂ ಸುತ್ತಮುತ್ತಲಿನ ಯುವತಿಯರು ಸೇರಿ ತೇರು ಎಳೆಯುವುದರ ಮುಖಾಂತರ ಭಕ್ತಿಗೆ ಪಾತ್ರರಾದರು. ದಿನಾಂಕ ಹನ್ನೆರಡು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಕಳಸ ಇಳಿಸುವ ಕಾರ್ಯಕ್ರಮ ಇರುತ್ತದೆ ಎಂದು ಶ್ರೀ ಖಾಸ್ಗತೇಶ್ವರ ಕಮಿಟಿಯವರು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿರುತ್ತಾರೆ. ವರದಿ Ayyanna M Hugara, N K S T V four Yadgir.
Conductor ಏನ್ ಕೆಲಸ ಹೇಳ್ತಾನಲ್ಲ ಅದನ್ನ ಹೇಳಕ್ ಬಂದೀನಿ. ವರ್ಷ ಗೊತ್ತಿತ್ತಲ್ಲ, ಒಟ್ಟ ಉಸಿರು ಮಾಡ್ಬೇಡ್ರಿ. ಮ್ಯಾಗ ಏರ್ಬೇಕಾದ್ರೆ ಅವ ಧಿಮ್ಮಿ ಜರಾ ತಾಕತ್ ಹಚ್ಚ್ರಿ, ಅತ್ತಿನ ನೆನಸ್ಕೋರಿ, ತಾಕತ್ ಹಚ್ಚ್ರಿ, ಮ್ಯಾಗ ಚಂದ ಹೋಗ್ತೈತಿ. ಬರ್ಬೇಕಾದ್ರೆ ತಾಕತ್ ಹಚ್ಚಬೇಡ್ರಿ. ಅವ ಸುಮ್ಮ ಏನ್ ಚಂದ ಹೇಳ್ತಿರಲ್ಲ, ನಿಮ್ಮ ಮೊಮ್ಮಕ್ಳಿಗೆ ಜೀವ ಮಾಡ್ತಿರಲ್ಲ, ಹಂಗ ಮುಟ್ಬಿಡ್ರಿ, ಅದು ತಂದು ಮುಟ್ತೈತಿ. ದಂಡಿಗೆ ಇರೋರು ನಿಮ್ ಕೈ ಹುಷಾರು, ಕಾಲು ಹುಷಾರು. ದಯವಿಟ್ಟು ಕಪ್ ಚುಕ್ಕಿ ಯಾವತ್ತೂ ಮಠಕ್ ಬರಬಾರ್ದು. ಆ ಕಡೆ ಈ ಕಡೆ ಇರೋರು ನಮ್ ಸರ್ ಅದಾರ, ಆ ಕಡೆ ಈ ಕಡೆ ಇರೋರು ನಿಮ್ ಕಾಲೆಲ್ಲ ಹುಷಾರಾಗಿ ಎಳೀರಿ. ಮತ್ತೊಮ್ಮೆ ತಮಗೆಲ್ಲ ನಾ ಏನ್ ಕೇಳ್ಕೊಂತೀನಿ, ನಮ್ಮ ಹುಡುಗರು ಪಾಪವು ಮುಂಜಾನೆ ಕುಣದ್ ಕುಣದ್ ಸುಸ್ತಾಗ್ಯಾವ. ಅದಕ್ಕ ಅವು ಎದಕ್ ಕುಣ್ಯಾಕತ್ತಿದ್ದು ಮುಂಜಾನೆ ಅಂದ್ರೆ ಅಜ್ಜ ನಮ್ ತೇರಳಿ ಅವಕಾಶ ಇಲ್ಲ, ಅದಕ್ಕೆ ಕುಣ್ಯಾಕತ್ತೀವಿ ನಾವ್ ಅಂತ ಹೇಳಿದ್ರು. ಅವು ಸುಸ್ತಾಗ್ಯಾವ. ಈಗ ನಿಮ್ ಪಾಳೆ, ನಿಮ್ಮ ನಂಬಿ ನಾವ್ ವರ್ಷ ನಂಬತ್ತೀವಿ ನಾವ್. ಯಾಕಂದ್ರೆ ನಿಮ್ ನಿಮ್ ಶಕ್ತಿ ಎಂತದ್ ಐತಿ ಅಂದ್ರೆ ಇಡೀ ಸರ್ಕಾರ ತಂದ ಶಕ್ತಿ ಐತಿ ನಿಮ್ದು, ಅಂತ ಶಕ್ತಿ ನಿಮ್ದು. ನಿಮ್ಗೆಲ್ಲಾ ಕಾಸ್ಕ ತಪ್ಪನ ವಿರಕ್ತಪ್ಪನ ಆಶೀರ್ವಾದ ಇರ್ಲಿ. ಸದಾ ನಕ್ಕೊಂತ ಹೆಂಗದಿರಲ್ಲ ಹಿಂಗ ನಕ್ಕೊಂತೀರಿ. ಯಾವ ಮ್ಯಾಗ ನಾವ್ ಒಬ್ಬ ಕುಂತೀನಿ.
ಮುಂದೆ ಅಪರಿಮಿತ ನಿಲ್ಲಿಸಿಕೊಂಡರು. ಮತ್ತೆ ಸೇರಿಸಿಕೊಂಡಂತ ಭಕ್ತಾದಿಗಳು ವಿನಂತಿ.